ನಮಸ್ತೆ, ನಾನು ಈ ದಿನ ರಾಶಿಗಳ ಫಲ ಹೇಳುತ್ತೇನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ನಿಮ್ಮ ತುಂಬ ದಿನದ ಆಸೆಗಳು ನೆಡೆ ನೆರವೇರುತ್ತದೆ. ತುಂಬ ಕಷ್ಟಪಡ್ತಿದ್ದರೆ ಅದರ ಪರಿಹಾರ ಆಗುತ್ತದೆ, ಅಥವಾ ಕೆಲವರಿಗೆ ತುಂಬ ಕಷ್ಟಗಳು ಬರಬಹುದು. ಇಲ್ಲಿ ಒಂದು ಚಾರ್ಟ್ ಕೊಟ್ಟಿದ್ದೀನಿ. ಒಂದು ಒಂದು ಎಂಟು ಎಂಟು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಐದು ಐದು ಎರಡು ಎರಡು ಆರು ಆರು ಮೂರು ಮೂರು ಏಳು ಏಳು. ಇದನ್ನು ಒಂದು ಬಿಳಿ ಪೇಪರಿನಲ್ಲಿ ಬರೆದುಕೊಂಡು, ಗ್ರೀನ್ ಕ ಹಸಿರು ಇಂಕಿನಲ್ಲಿ ಬರೆದುಕೊಂಡು ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ನಿಮ್ಮ ಕಷ್ಟ ಬೇಗ ಪರಿಹಾರ ಆಗುತ್ತದೆ. ದಿನವೂ ಇದನ್ನು ನಂಬರ್ಗಳನ್ನು ಹೇಳಿಕೊಳ್ಳಿ. ಮೇಷರಾಶಿಯವರಿಗೆ ಆರ್ಥಿಕ ಅಭಿವೃದ್ಧಿ ಇದೆ. ಮಕ್ಕಳ ಜೊತೆ ಸ್ವಲ್ಪ ಕಲಹನೂ ಬರಬಹುದು. ಕಾನೂನು ಮತ್ತು ಭೂಮಿ ಸಂಬಂಧ, ಉದ್ಯೋಗ ಸಂಬಂಧವೆಲ್ಲ ಶುಭವಾಗುತ್ತದೆ. ಸ್ವಲ್ಪ ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ಉನ್ನತ ವ್ಯಾಸಂಗ ಮಾಡೋರಿಗಿದ್ದರೆ ಒಳ್ಳೆಯದಿದು. ವಿವಾಹಕ್ಕೂ ಒಳ್ಳೆಯದಿದೆ. ಆರೋಗ್ಯ ಚೆನ್ನಾಗಿ ಇರುತ್ತದೆ. ಉದ್ಯೋಗ ಪ್ರಾಪ್ತಿನೂ ಆಗುತ್ತದೆ. ಮಿಥುನಕ್ಕೆ ಧನಲಾಭ ಇದೆ, ಕೆಲಸದಲ್ಲೂ ಜಯ ಇದೆ, ವ್ಯಾಪಾರದಲ್ಲೂ ಲಾಭ ಇದೆ, ಮಕ್ಕಳಿಂದ ಒಳ್ಳೆಯದು, ರಾಜಕೀಯ ಇದ್ದವರಿಗೂ ಒಳ್ಳೆಯದು, ರೈತರಿಗೂ ಒಳ್ಳೆಯದಾಗುತ್ತದೆ. ಕರ್ಕ ರಾಶಿಯವರಿಗೆ ಆರೋಗ್ಯ ಅಭಿವೃದ್ಧಿ ಇದೆ, ಧನಲಾಭ ಇದೆ. ತುಂಬ ವರ್ಷದಿಂದ ಕಷ್ಟಪಡ್ತಿದ್ದೀರಿ, ಈ ವರ್ಷ ತುಂಬ ಒಳ್ಳೆಯದಾಗುತ್ತದೆ. ವ್ಯಾಪಾರ ವೃದ್ಧಿನೂ ಆಗುತ್ತದೆ. ಸಿಂಹದವರಿಗೆ ಭೂಮಿಯಿಂದ, ಶೇರಿಂದ, ಪಾಲುದಾರಿಕೆಯಿಂದ ಒಳ್ಳೆಯದಾಗುತ್ತದೆ. ಮನೆ ಯೋಗನೂ ಇದೆ. ವಿದ್ಯಾರ್ಥಿಗಳಿಗೆ ಯೋಗ ಇದೆ. ಆರೋಗ್ಯ ಸ್ವಲ್ಪ ಸಮಸ್ಯೆ ಬರಬಹುದು. ಮಕ್ಕಳ ಬಗ್ಗೆ ಸ್ವಲ್ಪ ಚಿಂತೆ ಮಾಡ್ತೀರಾ, ಎಲ್ಲ ಒಳ್ಳೆಯದಾಗುತ್ತದೆ. ಕನ್ಯಾ ರಾಶಿಯವರಿಗೆ ಲಾಭ ಇದೆ, ಆಭರಣ ತಗೊಳ್ಳಬಹುದು, ರೈತರಿಗೂ ಒಳ್ಳೆಯದು. ಸ್ವಲ್ಪ ಕಲಹ ಬರಬಹುದು. ಹಿರಿಯವರಿಗೆ, ಮನೆಯಲ್ಲಿ ಹಿರಿಯವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಬರಬಹುದು, ಹಣ ಖರ್ಚಾಗಬಹುದು, ಆದರೆ ಮುಂದೆ ಎಲ್ಲ ಒಳ್ಳೆಯದಿದೆ. ತುಲಾರಾಶಿಯವರಿಗೆ ಆರೋಗ್ಯ ಇದೆ, ವಾಹನ ಯೋಗ ಇದೆ, ಮಕ್ಕಳ ಜೊತೆ ಒಳ್ಳೆಯ ಸಂಬಂಧ ಇರುತ್ತದೆ. ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಿ, ಚಿಂತೆ ಬಿಡಿ, ಸುಖ ಇದೆ. ವೃಶ್ಚಿಕದವರಿಗೆ ಕಲಹ ಆಗಬಹುದು, ದುಡ್ಡು ಬರುತ್ತೆ, ಸ್ವಲ್ಪ ಅವರ ಆಸ್ತಿನ ಕಳೆದುಕೊಳ್ಳಬಹುದು. ರೈತರಿಗೂ ಸ್ವಲ್ಪ ಒಳ್ಳೆ ಫಲ ಇದೆ, ಕಾನೂನು ಜಯ ಇದೆ, ಆದರೆ ಸ್ವಲ್ಪ ಮೋಸ ಹೋಗೋದಿದೆ, ಆರೋಗ್ಯ ಸಮಸ್ಯೆನೂ ಇದೆ. ಧನುವಿಗೆ ಆರ್ಥಿಕ ಲಾಭ ಇದೆ, ಕಾರ್ಯಸಿದ್ಧಿ ಇದೆ, ದುಡುಕಿ ಮಾತನಾಡಬೇಡಿ. ಮಕರದವರಿಗೆ ಭೂಮಿ ಯೋಗ ಇದೆ, ಜಯ ಇದೆ, ವ್ಯಾಪಾರ ಲಾಭ ಇದೆ, ಮಕ್ಕಳಿಂದನೂ ಯೋಗ ಇದೆ. ಕುಂಭದವರಿಗೆ ಮಕ್ಕಳ ಸಮಸ್ಯೆ ನಿವಾರಣೆ ಆಗುತ್ತದೆ, ಅಧಿಕಾರ ಪ್ರಾಪ್ತಿಯಾಗುತ್ತದೆ, ಲಾಭ ಇದೆ, ಶುಭ ಇದೆ, ಆದರೆ ಸ್ವಲ್ಪ ಕಲಹ ಇದೆ. ಮೀನರಾಶಿಯವರಿಗೆ ಆರೋಗ್ಯ ಮತ್ತು ಶುಭವಾಗುತ್ತದೆ, ಪ್ರಯಾಣ ಯೋಗನೂ ಇದೆ, ವಾಹನ ಯೋಗ ಇದೆ, ಆದರೆ ಸ್ವಲ್ಪ ಮಾತಿನ ಮೇಲೆ ನಿಗಾ ಇರಬೇಕು. ವಿದ್ಯಾರ್ಥಿಗೆ ಒಳ್ಳೆಯದು, ಉದ್ಯೋಗ ಪ್ರಾಪ್ತಿನೂ ಆಗುತ್ತದೆ. ನಿಮ್ಮ ಎಲ್ಲ ಕಷ್ಟ ಪರಿಹಾರ ಆಗಬೇಕಾದರೆ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ದಿನವೂ ಕೇಳಿ ಮತ್ತು ಜಪಿಸಿ, ಇದರಿಂದ ಎಲ್ಲ ಒಳ್ಳೆಯದಾಗುತ್ತದೆ.